ನಾನು ನಾನು ಸಣ್ಣ ಕರ್ನಾಟಕದಲ್ಲಿ ಚಿಂಗಮ್ ಅಂತ ಎಸ್ತಿದೆ ಸಣ್ಣ ಮಲೆ ಒಳ್ಳೆ ಪೊಲೀಸ್ ಅಧಿಕಾರಿಯಾಗಿದ್ದರು ಈಗ ಸಣ್ಣ ಗುಜರಾತಿ ಟೀಮ್ ಆರೋರು ಗುಜರಾತಿ ಎಸ್ಟೇಟ್ಗಳು ನಮ್ಮನ್ನು ಕೆಲಸದಿಂದ ಬಿಡಿಸ್ಬಿಟ್ಟು ತಮಿಳ್ನಾಡಲ್ಲಿ ಸಿ ಎಮ್ ಮಾಡ್ತೀನಿ ಅಂತ ಕರ್ಕೊಂಡು ಹೋದ್ರು ಎರಡು ಎಲೆಕ್ಷನ್ ಸೋಲ್ಸ್ಬಿಟ್ರು ಫುಲ್ಲು ಬೇಸರ ಆಗ್ಬಿಟ್ಟಿದೆ ಜೀವನ ಸಾಕಾಗ್ಬಿಟ್ಟಿದೆ ಆದರೂ ಹೇಳ್ತು ಅವರೇ ಪಕ್ಷದವರು ಮತ್ತೆ ಸಿ ಎಮ್ ಮಾಡ್ತಾರೆ ಅಂತ ಈ ಕಡೆ ವಿಜಯ್ ಬೇರೆ ಬಂದ್ಬಿಟ್ಟವನೇ ಅದಕ್ಕೆ ನಾನು ಜಿ ಎಸ್ ಟಿ ವಿರುದ್ಧ ಪೆನ್ಸಿಲು ರಬ್ಬರು ಪೆನ್ನು ಎಲ್ಲದ್ರ ವಿರುದ್ಧ ಜಿ ಎಸ್ ಟಿ ಆಗ್ಬಿಟ್ಟಿದೆ ಸೆಕೆಂಡ್ ಹ್ಯಾಂಡ್ ಕಾರ್ ಮಾಡಿದ್ರು ಜಿ ಎಸ್ ಟಿ ಕೊಡಬೇಕು ಹಾಂ ನಾಳೆ ದಿನ ನಮ್ದೇನಾದ್ರು ಲಿವರು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರು ಕೂಡ ಜಿ ಎಸ್ ಟಿ ಆಗ್ತಾಳೆ ಅದರ ವಿರುದ್ಧ ಆಮೇಲೆ ಐ ಪಿ ಎಸ್ ಕೆಲಸ ಮಾಡ್ಕೊಂಡು ಚಿಂಗಮ್ಮ ಹೆಸರು ತಗೊಂಡಿದ್ದೆ ಕರ್ನಾಟಕದಲ್ಲಿ ಆದರೆ ಎಲ್ಲ ಬಬಲ್ಲ ಮಾಡ್ಕೊಂಡ್ಬಿಟ್ರೆ ನಮಗೆ ತಮಿಳ್ನಾಡಲ್ಲಿ ಹಾ ಯಾವ ಪೆರಿಯಾರನ್ನ ಫಾಲೋ ಮಾಡಿದ್ರೆ ಆಪೋಸಿಟ್ ಆಗಿ ಹೋದೆ ನನ್ನ ಕಸ ಮಾಡಿದ್ರೆ ಈಗ ಅಂಗೋಸ್ಕರ ಸುಮ್ಮನೆ ಏನೋ ಒಂದು ಟೆನ್ ಪಾಸ್ ಇದೆ ಏಯ್ ಸ್ವಲ್ಪ ಹೊತ್ತು ಆಫ್ ಮಾಡು ಆ ಈ ಜನಗಣ್ಣ ಗೋಬೆ ಮಾಡ್ಬೇಕಾದ್ರೆ ಗೊತ್ತಲ್ಲ ಏನು ಮಾಡಲೇಬೇಕು ಮನೆ ನೋಡಿ ನಮ್ಮ ಆರ್ ಆರ್ ನಗರದ ನಮ್ದು ನಮ್ದು ಅಣ್ಣ ಇದಂಕಾಯ್ಡುಕೊಂಡು ಅದೆಲ್ಲ ಸ್ಕೆಚ್ ಚೆನ್ನಾಗಿತ್ತು ನಮ್ದು ಆಮೇಲೆ ರವಿ ಅಣ್ಣ ಚಿಟಿ ರವಿ ಅವರು ಅಷ್ಟೇ ಅಣ್ಣ ಈಗ ನಂದು ತಮಿಳುನಾಡು ಒಂದು ಡ್ರಾಮಾ ಏ ಕಟ್ ಮಾಡೋ ಕಟ್ ಮಾಡಿದ್ದಾನೆ ಇಲ್ಲ ಇಲ್ಲ ಕಟ್ ಮಾಡಿದ್ ಕಟ್ ಮಾಡಿದ್ ಸರ್ ಏನು ಕಟ್ ಮಾಡಿಲ್ಲ ಅರಿಯಾಗಿ ರೆಕಾರ್ಡಿಂಗ್ ಮಾಡ್ಕೊಂತ ಇದ್ದೀನಿ അണ്ണാമലെ പ്രൊട്ട് മാത്രണമലെ അത് അണാമലെ ഇത് സ്വർണ്ണമലെ സ്വന്തമലെ പ്രൊട്ട് നാളെ തക്ക ഇത് കൊണ്ട് 嗯。Mm hmm.